ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಸಾಯುವುದರೊಳಗೆ ಒಮ್ಮೆ ಆದರೂ ಜೋಗದ ಗುಂಡಿಯನ್ನ ಕಾಣಬೇಕು ಅಂತಾರೆ. ಅಷ್ಟೇ ಅಲ್ಲ ಕಣ್ರಿ, ತಾಯಿ ಗಂಗೆಯಲ್ಲಿ ಮಿಂದೆದ್ರೆ ಸಕಲ ಪಾಪವೂ ಪರಿಹಾರಕ್ಕೆ ಸನಿಹ ಅಂತ ಹಿರಿಕರು ಹೇಳಿದ್ದನ್ನ ನಮ್ಮ ಕಿವಿಯಾರೆ ನಾವುಗಳು ಕೇಳಿರ್ತೀವಿ ಅಲ್ವಾ? ಹಾಗಾದ್ರೆ ಹಿಮಾಲಯದ ಗಂಗೋತ್ರಿಯಲ್ಲಿ ಹುಟ್ಟಿ 2507 ಕಿಲೋಮೀಟರ್ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರುವ ದೇವನದಿ ಎಷ್ಟು ಪವಿತ್ರಳು ಅಂತ ಯಾರಿಗಾದ್ರೂ ಗೊತ್ತಾ? ಅಥವಾ ಪವಿತ್ರಳು ಎನ್ನುವ ನಮ್ಮೆಲ್ಲರ ನಂಬಿಕೆ ಸುಳ್ಳ ನಿಜವ? ನೋಡೋಣ ಬನ್ನಿ. ಗಂಗಾ ನದಿ ಇದನ್ನ ಭಾರತದ ಪುರಾಣ ಮತ್ತು ಮಹಾಕಾವ್ಯಗಳಲ್ಲಿ ದೇವನದಿ ಅಂತ ಕರೀತಾರೆ ಕಣ್ರಿ. ಅಷ್ಟೇ ಯಾಕೆ, ಗಂಗೆಯನ್ನ ಪೂಜಿಸುವ ಹಿಂದೂಗಳು ಶುದ್ಧೀಕರಣ ಮತ್ತು ಕ್ಷಮೆಯ ದೇವತೆ ಅಂತ ಪೂಜಿಸುತ್ತಾರೆ. ಭಾಗವತ ಪುರಾಣಗಳ ಪ್ರಕಾರ ವಿಷ್ಣುವು ವಾಮನನ ಅವತಾರದಲ್ಲಿ ತನ್ನ ಎಡಪಾದವನ್ನ ಬ್ರಹ್ಮಾಂಡದ ಅಂತ್ಯದವರೆಗೆ ವಿಸ್ತರಿಸಿದನು. ವಿಸ್ತರಿಸಿದ ಹೊದಿಕೆಯಲ್ಲಿ ತನ್ನ ಹೆಬ್ಬೆರಳಿನ ಉಗುರಿನೊಂದಿಗೆ ರಂಧ್ರವನ್ನ ಚುಚ್ಚುತ್ತಾನೆ. ಆ ರಂಧ್ರದ ಮೂಲಕ ಸಾಗರದ ಶುದ್ಧ ನೀರು ಗಂಗಾ ನದಿಯಾಗಿ ಬ್ರಹ್ಮಾಂಡವನ್ನ ಪ್ರವೇಶಿಸು ಎನ್ನುವ ಪುರಾಣಗಳು ಕೂಡ ಇವೆ. ರಾಮಾಯಣದ ಪ್ರಕಾರ ಗಂಗೆಯನ್ನ ಬ್ರಹ್ಮನ ಮಗ ಮತ್ತು ಹಿಮಾಲಯದ ರಾಜ ಹಿಮವತ ಮತ್ತು ಅವನ ಮೇರುವಿನ ಮಗಳು ಮೇನಾವತಿಯ ಹಿರಿಯ ಮಗು ಎಂದು ಹೇಳಲಾಗಿದೆ. ಗಂಗೆಯ ತಂಗಿ ಪಾರ್ವತಿ ಶಿವನನ್ನ ಮದುವೆಯಾಗ್ತಾಳೆ. ಆದರೆ ಗಂಗೆ ಯೌವನವನ್ನ ತಲುಪಿದಾಗ ದೇವತೆಗಳು ಅವಳನ್ನ ಸ್ವರ್ಗಕ್ಕೆ ಕರೆದೊಯ್ದರು. ಬಳಿಕ ಆಕೆ ನದಿಯ ರೂಪ ಪಡೆದು ಹರಿಯುತ್ತಿದ್ದಳು ಎಂದು ರಾಮಾಯಣದಲ್ಲಿ ಹೇಳಲಾಗಿದೆ. ಇನ್ನು ಮಹಾಭಾರತದ ಪ್ರಕಾರ ಗಂಗೆ ಶಂತುವಿನ ಪತ್ನಿ ಮತ್ತು ಇವರಿಬ್ಬರಿಗೆ 8 ಮಕ್ಕಳು ಸಹ ಇದ್ದರೆಂದು ಹೇಳಲಾಗಿದೆ. ಭೂಮಿಯ ಮೇಲಿನ ಎರಡನೇ ಅತಿದೊಡ್ಡ ನದಿಯಾಗಿರುವ ಗಂಗೆ ಬರೋಬ್ಬರಿ 2507 ಕಿಲೋಮೀಟರ್ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರುತ್ತಾಳೆ. ಭಾರತದಲ್ಲಿ ಆಕೆಯನ್ನ ಗಂಗೆ ಎಂದು ಕರೆದರೆ ಬಾಂಗ್ಲಾದೇಶದಲ್ಲಿ ಈಕೆಯನ್ನ ಪದ್ಮ ಎಂದು ಕರೆಯಲಾಗುತ್ತದೆ. ಗಂಗಾ ನದಿಯನ್ನ ಭಾಗೀರಥಿ, ಜಾಹ್ನವಿ, ನಿಖಿತಾ, ಮಂದಾಕಿನಿ ಎನ್ನುವ ಹಲವು ನಾಮಗಳಿಂದ ಕರೆಯುತ್ತಾರೆ. ಹಿಮವನ್ ಮತ್ತು ಮೈನಾವತಿಯ ಮಗಳಾದ ಈಕೆಗೆ ಪಾರ್ವತಿ ಮತ್ತು ಮೈನಕ ಇಬ್ಬರು ಒಡಹುಟ್ಟಿದವರು. ಭೀಷ್ಮ ಈಕೆಯ ಮಗನಾದರೆ ಮಕರ ಈಕೆಯ ವಾಹನವಾಗಿತ್ತು. ಇನ್ನು ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಪಾಪ ಪರಿಹಾರಗಳು ಮರೆಯಾಗುತ್ತವೆ ಅಂತೆ. ಇದನ್ನ ಬ್ರಹ್ಮದ್ರವ್ಯ ಅಂತ ಕೂಡ ಕರೆಯಲ್ಪಡುತ್ತಾರೆ. ಗಂಗಾ ನದಿಯ ಸ್ಪೆಷಲ್ ಪವರ್ ಏನಂದ್ರೆ, IMTC ವಿಜ್ಞಾನಿಗಳು ಹೇಳಿರುವ ಪ್ರಕಾರ ಗಂಗಾ ನದಿಯಲ್ಲಿ ನಾನ್ ಫಿಲ್ಟ್ರೋಫೈಯಿಂಗ್ ಲಕ್ಷಣಗಳು ಇವೆ ಅಂತ ವರದಿ ಬಿಡುಗಡೆ ಮಾಡಿದ್ದರು. ಗಂಗಾ ನದಿಯಲ್ಲಿ ಸಿಗುವ ವೈರಸ್ ತಳಿಗಳನ್ನು MDRS ಸೋಂಕುಗಳ ವಿರುದ್ಧ ಔಷಧಿಯನ್ನಾಗಿ ಬಳಸಬಹುದು ಅಂತ ವಿಜ್ಞಾನಿಗಳು ಹೇಳಲಾಗಿದೆ. ಕಾಲರಾ, TB, typhoid ಕಾಯಿಲೆಗಳ ವಿರುದ್ಧ ಹೋರಾಡಲು ಗಂಗಾ ನದಿಯ ನೀರನ್ನ ಔಷಧಿಯಾಗಿ ಬಳಸಬಹುದು ಅಂತ ವರದಿಗಳು ತಿಳಿಸಿವೆ. ಇನ್ನು ಗಂಗಾ ನದಿಯ ಜಲಸಸ್ಯಗಳು ಫಿಲ್ಟರ್ ರೂಪದಲ್ಲಿ ಕಾರ್ಯನಿರ್ವಹಿಸುತ್ತವೆ ಅಂತ ನಂಬಿಕೆಗಳು ಕೂಡ ಇದ್ದಾವೆ. ಅತಿ ಹೆಚ್ಚು ಆಕ್ಸಿಜನ್ ಉಳಿಸಿಕೊಳ್ಳುವ ಗಂಗಾ ನದಿ 25%ರಷ್ಟು ದ್ರವರೂಪದ ಆಕ್ಸಿಜನ್ ಹೊಂದಿದೆ ಅಂತ National Environmental Engineering Research Institute ತಿಳಿಸಿದೆ. ಇನ್ನು ನೀರಿನಲ್ಲಿರುವ ಉಪ್ಪಿನ ಅಂಶ ಅಂದರೆ pH level ಗಂಗೆಗೆ ಪುಷ್ಟಿ ಕೊಡುತ್ತದೆ. 2014-15ರಲ್ಲಿ ನೀರಿನ ಶುದ್ಧೀಕರಣಕ್ಕಾಗಿ ಕೇಂದ್ರ ಸರ್ಕಾರ ಬರೋಬ್ಬರಿ 150 ಕೋಟಿ ಹಣವನ್ನು ಖರ್ಚು ಮಾಡಿತ್ತು. ಇನ್ನು ನದಿಗೆ ಕಾರ್ಖಾನೆ ಹಾಗೂ ಚರಂಡಿಗಳ ನೀರು ಬಿಡುತ್ತಿರುವುದರಿಂದ ಗಂಗಾ ನದಿ ನೀರು ಹಾನಿಕಾರಕಗೊಳ್ಳುತ್ತಿದೆ. ಆದರೆ ಈ ನೀರಿನಿಂದ ಸ್ನಾನ ಮಾಡಬಹುದು ಹೊರತು ಕಾಯಿಲೆಗಳು ಹೋಗುವುದಿಲ್ಲ. ಜೊತೆಗೆ ಹರಿದ್ವಾರದ ತನಕ ಗಂಗಾ ನದಿಯ ನೀರು ಪರಿಶುದ್ಧವಾಗಿರುತ್ತದೆ ಹೊರತು ಅಲ್ಲಿಂದ ತ್ಯಾಜ್ಯ ವಸ್ತುಗಳ ಕಲಬೆರಕೆಯಿಂದ ನೀರು ಸಂಪೂರ್ಣ ತನ್ನ ಸ್ವತ್ತನ್ನು ಕಳೆದುಕೊಂಡಿದೆ ಎಂದು ವರದಿಗಳು ಉಲ್ಲೇಖಿಸಿವೆ. ಜೊತೆಗೆ ಮೊನ್ನೆ ನಡೆದ ಮಹಾಕುಂಭಮೇಳದಿಂದ ನದಿಯಲ್ಲಿ ಕೋಟಿಗಟ್ಟಲೆ ಬಟ್ಟೆಗಳು, ತ್ಯಾಜ್ಯ ವಸ್ತುಗಳು ಸಿಕ್ಕಿವೆ. ಹೀಗಿರುವಾಗ ಗಂಗೆ ಎಷ್ಟು ಪವಿತ್ರಳು ಎಂದು ನೀವೇ ಒಮ್ಮೆ ಯೋಚಿಸಿ.